Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮೇ ಹತ್ತರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸಿರೀಸ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ವೃಷಭಾವತಿ ಏತ ನೀರಾವರಿ ಯೋಜನೆಗೆ ಇತ್ತೀಚೆಗೆ ಯಾರು ಚಾಲನೆ ನೀಡಿದರು ಅಂತ ಪ್ರಶ್ನೆ. ಆಯ್ಕೆಗಳು ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ, ಜಿ ಪರಮೇಶ್ವರ್, ಮೇಲಿನ ಎಲ್ಲರೂ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಈ ಒಂದು ಪ್ರಶ್ನೆಯನ್ನ ಕರ್ನಾಟಕ current affairs ಸೆಕ್ಷನ್ ಅಂಡರಲ್ಲಿ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಸೊ ವೃಷಭಾವತಿ ಏತ ನೀರಾವರಿ ಯೋಜನೆ ಏನಿದೆ, ಈ ಒಂದು ಯೋಜನೆಗೆ ಡಿ ಕೆ ಶಿವಕುಮಾರ್ ಅವರು ಚಾಲನೆಯನ್ನ ನೀಡ್ತಾರೆ. ಸೊ ಬೆಂಗಳೂರು ನಗರ, ಗ್ರಾಮಾಂತರ ಹಾಗೂ ತುಮಕೂರು ಜಿಲ್ಲೆಯ ಎಪ್ಪತ್ತು ಕೆರೆಗಳನ್ನು ತುಂಬಿಸುವಂತಹ ಒಂದು ಯೋಜನೆ ಆಗುತ್ತೆ. ಎಕ್ಸಾಮ್ನಲ್ಲಿ ಈ ರೀತಿ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ, ವೃಷಭಾವತಿ ಏತ ನೀರಾವರಿ ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳ್ತಾರೆ. ಸೊ ಈ ಒಂದು ಯೋಜನೆ ಏನಿದೆ, ಬೆಂಗಳೂರು ನಗರ ಇರ್ಬೋದು, ಗ್ರಾಮಾಂತರ ಹಾಗೆ ತುಮಕೂರಿನ ಎಪ್ಪತ್ತು ಕೆರೆಗಳನ್ನು ತುಂಬಿಸುವಂತಹ ಒಂದು ಯೋಜನೆ ಇದಾಗುತ್ತೆ. ಸೊ ಈ ಒಂದು ಯೋಜನೆಯ ಉದ್ದೇಶ ತಮಗೆ ಮುಖ್ಯವಾಗಿ ಎಕ್ಸಾಮ್ ದೃಷ್ಟಿಯಿಂದ ಗೊತ್ತಿರಬೇಕು. ಮತ್ತು ಇಲ್ಲಿ ವೃಷಭಾವತಿ ಏತ ನೀರಾವರಿ ಯೋಜನೆ ಸುದ್ದಿಯಲ್ಲಿ ಇರೋದ್ರಿಂದ ಈ ವೃಷಭಾವತಿ ನದಿಯ ಬಗ್ಗೆ ತಮಗೆ ಗೊತ್ತಿರಬೇಕು. ವೃಷಭಾವತಿ ನದಿ ಏನಿದೆ, ಭಾರತದ ಕರ್ನಾಟಕದ ಬೆಂಗಳೂರು ನಗರ ಜಿಲ್ಲೆಯ ಮೂಲಕ ಹರಿಯುವಂತಹ ಅರ್ಕಾವತಿ ನದಿಯ ಉಪನದಿ ಆಗುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಜಿಯೋಗ್ರಫಿ ಸೆಕ್ಷನ್ ಅಲ್ಲಿ ಈ ಪ್ರಶ್ನೆ ಕೇಳಬಹುದು. ಸೊ ವೃಷಭಾವತಿ ನದಿ ಏನಿದೆ, ಅರ್ಕಾವತಿ ನದಿಯ ಒಂದು ಉಪನದಿ ಆಗುತ್ತೆ. ಸೊ ಬೆಂಗಳೂರಿನ ಬಸವನಗುಡಿಯಲ್ಲಿ ಇರುವಂತಹ ಬುಲ್ ಟೆಂಪಲ್ ಅಂದ್ರೆ ದೊಡ್ಡ ಬಸವನಗುಡಿ ಅಂತ ಕರೀತಾರೆ. ಸೊ ದೊಡ್ಡ ಬಸವನ ಗುಡಿ ಏನಿದೆ, ಇಲ್ಲಿ ಒಂದು ಹುಟ್ಟಿ ಪಶ್ಚಿಮಕ್ಕೆ ಹರಿಯುವಂತಹ ಒಂದು ನದಿಯಾಗುತ್ತೆ. ಅಂತಿಮವಾಗಿ ಈ ಒಂದು ವೃಷಭಾವತಿ ನದಿ ಏನಿದೆ, ಕನಕಪುರದ ಬಳಿ ಅರ್ಕಾವತಿ ನದಿಯನ್ನ ಸೇರುತ್ತೆ. ಸೊ ಅರ್ಕಾವತಿಯನ್ನ ಕನಕಪುರದ ಬಳಿ ಸೇರುತ್ತೆ. ಐತಿಹಾಸಿಕವಾಗಿ ನೋಡೋದಾದ್ರೆ ಇದೊಂದು ಪವಿತ್ರವಾದಂತಹ ಒಂದು ನದಿ ಆಗುತ್ತೆ. ಬಟ್ ಇತ್ತೀಚೆಗೆ ನಗರೀಕರಣ ಇರಬಹುದು, ಕೈಗಾರಿಕಾ ತ್ಯಾಜ್ಯ, ಬೆಂಗಳೂರಿನಿಂದ ಸಂಸ್ಕರಿಸಿದ ಒಳಚರಂಡಿಯಿಂದಾಗಿ ವ್ಯಾಪಕ ಮಾಲಿನ್ಯವನ್ನ ಈ ಒಂದು ನದಿ ಅನುಭವಿಸ್ತಾ ಇದೆ. ಬಟ್ ಎಕ್ಸಾಮ್ ದೃಷ್ಟಿಯಿಂದ ನಮಗೆ ವೃಷಭಾವತಿ ನದಿ ಎಲ್ಲಿ ಹುಟ್ಟುತ್ತೆ, ಯಾವ ನದಿಯ ಉಪನದಿ ಆಗುತ್ತೆ, ಎಲ್ಲವೂ ಕೂಡ ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಸರಳ ಕಾವೇರಿ ಮತ್ತು ಸಂಚಾರ ಕಾವೇರಿ ಯೋಜನೆಗೆ ಇತ್ತೀಚೆಗೆ ಯಾರು ಚಾಲನೆ ನೀಡಿದ್ದಾರೆ ಅಂತ ಪ್ರಶ್ನೆ.
ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಕರ್ನಾಟಕ Current Affairs ಆಗುತ್ತೆ. ಆಯ್ಕೆಗಳು Siddaramaiah, D K Shivakumar, G Parameshwar, Siddaramaiah ಮತ್ತು ಡಿ ಕೆ ಶಿವಕುಮಾರ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಈ ಒಂದು ಸರಳ ಕಾವೇರಿ ಮತ್ತು ಸಂಚಾರ ಕಾವೇರಿ ಯೋಜನೆಗೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಏನಿದು ಯೋಜನೆ ಸರಳ ಕಾವೇರಿ ಮತ್ತು ಸಂಚಾರ ಕಾವೇರಿ? ಸೊ ಮೊದಲನೇದಾಗಿ ಸರಳ ಕಾವೇರಿ. ಈ ಸರಳ ಕಾವೇರಿ ಯೋಜನೆ ಅಡಿ ನೀರಿನ ಸಂಪರ್ಕ ಶುಲ್ಕ ಏನಿರುತ್ತೆ ಅದರಲ್ಲಿ ಕೇವಲ ಶೇಕಡ ಇಪ್ಪತ್ತರಷ್ಟು ಪಾವತಿ ಮಾಡಿ ಮತ್ತೆ ಉಳಿದ ಶೇಕಡ ಎಂಬತ್ತರಷ್ಟು ಏನಿರುತ್ತೆ ಅದನ್ನ ಸೊ ಕಡಿಮೆ ಬಡ್ಡಿ ದರದಲ್ಲಿ ಹನ್ನೆರಡು ಕಂತುಗಳಲ್ಲಿ ಪಾವತಿಸೋಕೆ ಅವಕಾಶ ಇರುತ್ತೆ. ಸೊ ಇದೊಂದು ಕುಡಿಯುವ ನೀರಿನ ಸಂಪರ್ಕವನ್ನ ಪಡೆದುಕೊಳ್ಳುವಂತಹ ಯೋಜನೆ ಆಗುತ್ತೆ. ಸೊ ಅದರಲ್ಲಿ ಕೇವಲ ಶೇಕಡ ಇಪ್ಪತ್ತರಷ್ಟು ಫಸ್ಟ್ ಪೇ ಮಾಡಬೇಕಾಗತ್ತೆ. ರಿಮೈನಿಂಗ್ ಏಯ್ಟಿ ಪರ್ಸೆಂಟ್ ಏನಿರುತ್ತೆ ಅದನ್ನ ಹನ್ನೆರಡು ಕಂತುಗಳಲ್ಲಿ ಅದನ್ನ ತುಂಬಿಕೊಳ್ಳೋಕೆ ಅಥವಾ ಪೇ ಮಾಡೋಕೆ ಅವಕಾಶ ಇರುತ್ತೆ. ಇನ್ನು ಎರಡನೇದಾಗಿ ಸಂಚಾರ ಕಾವೇರಿ. ಸಂಚಾರ ಕಾವೇರಿ ಯೋಜನೆ ಯಾವುದಕ್ಕೆ ಸಂಬಂಧಪಡುತ್ತೆ? ಸೊ ಇದರಲ್ಲಿ ಕಾವೇರಿ ಶುದ್ಧ ಕುಡಿಯುವ ನೀರಿನ ಘಟಕ ಏನಿರುತ್ತೆ, ಸೊ ಕುಡಿಯುವ ನೀರನ್ನು ಮನೆ ಬಾಗಿಲಿಗೆ ತಲುಪಿಸುವಂತಹ ಒಂದು ಯೋಜನೆ ಆಗುತ್ತೆ ಸಂಚಾರ ಕಾವೇರಿ. ಸೊ ಎರಡೂ ಕೂಡ ತಮಗೆ ಸ್ಕೀಮ್ಸ್ಗಳೇನಿರುತ್ತೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ರಾಬರ್ಟ್ ಫ್ರಾನ್ಸಿಸ್ ಪ್ರಿವೋಸ್ಟ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ದೇಶದವರು ಅಂತ ಪ್ರಶ್ನೆ. ಆಯ್ಕೆಗಳು ಅಮೆರಿಕ, ಕೆನಡಾ, ರಷ್ಯಾ, ಡೆನ್ಮಾರ್ಕ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ಅಮೆರಿಕ ದೇಶದವರು ಆಗ್ತಾರೆ. ಅಮೆರಿಕದ ರಾಬರ್ಟ್ ಫ್ರಾನ್ಸಿಸ್ ಪ್ರಿವೋಸ್ಟ್ ಅವರು ರೋಮನ್ ಕ್ಯಾಥೋಲಿಕ್ ಚರ್ಚ್ನ ನೂತನ ಪೋಪ್ ಆಗಿ ಆಯ್ಕೆಯಾಗ್ತಾರೆ. ಸೊ ನೂತನ ಪೋಪ್ ಆಗಿ ಆಯ್ಕೆಯಾಗ್ತಾರೆ. ಸೊ ಇವರಿಗೆ ಲಿಯೋ ಫೋರ್ಟೀನ್ ಅಂತ ಕೂಡ ಕರೀತಾರೆ, ಲಿಯೋ ಫೋರ್ಟೀನ್ ಅಂತ ಕೂಡ ಕರೀತಾರೆ. ಸೊ ಲಿಯೋ ಫೋರ್ಟೀನ್ ಅಂತ ಯಾರಿಗೆ ಕರೀತಾರೆ ಅನ್ನೋದು ಗೊತ್ತಿರಬೇಕು. ಯಾವ ದೇಶದವರು? ಅಮೆರಿಕ ದೇಶದವರು. ಯಾಕೆ ಸುದ್ದಿಯಲ್ಲಿದ್ದಾರೆ ಅಂತಂದ್ರೆ ರೋಮನ್ ಕ್ಯಾಥೋಲಿಕ್ ಚರ್ಚ್ನ ನೂತನ ಪೋಪ್ ಆಗಿ ರಾಬರ್ಟ್ ಫ್ರಾನ್ಸಿಸ್ ಪ್ರಿವೋಸ್ಟ್ ಅವರು ಆಯ್ಕೆ ಆಗಿರ್ತಾರೆ. ಮುಂದಿನ ಪ್ರಶ್ನೆ, ಸ್ಟಾರ್ಲಿಂಕ್ ಕಂಪನಿ ಈ ಕೆಳಗಿನ ಯಾರಿಗೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು Jeff Bezos, Elon Musk, Mark Zuckerberg, Mukesh Ambani. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಜಗತ್ತಿನ ಶ್ರೀಮಂತ ವ್ಯಕ್ತಿಗಳ ಸಾಲಿನಲ್ಲಿ ಇರುವಂತಹ ಇಲಾನ್ ಮಸ್ಕ್ ಅವರಿಗೆ ಸಂಬಂಧಪಡುತ್ತೆ ಸ್ಟಾರ್ಲಿಂಕ್ ಕಂಪನಿ. ಸೊ ಈ ಒಂದು ಕಂಪನಿಯ ಉದ್ದೇಶ ಏನು ಅಂತ ನಮಗೆ ಗೊತ್ತಿರಬೇಕು. ಸೊ ದೇಶದಲ್ಲಿ, ಭಾರತದಲ್ಲಿ ಉಪಗ್ರಹ ಆಧಾರಿತ ಇಂಟರ್ನೆಟ್ ಸೇವೆಯನ್ನ ಆರಂಭಿಸೋಕೆ ಉದ್ಯಮಿ ಇಲಾನ್ ಮಸ್ಕ್ ಒಡೆತನದ ಸ್ಟಾರ್ ಲಿಂಕ್ ಕಂಪನಿಗೆ ಭಾರತ ಸರ್ಕಾರ ಒಂದು ಪರ್ಮಿಷನ್ ಅನ್ನ, ಅನುಮೋದನೆಯನ್ನ ಕೊಟ್ಟಿರುತ್ತೆ. ಸೊ ಇಲ್ಲಿ ಯಾವುದೇ ರೀತಿ ಟವರ್ ಅನ್ನ ಬಳಸದೆ, ಸೊ ಟವರ್ ಏನಿರುತ್ತೆ ಇಂಥ ಟವರ್ಗಳನ್ನ ಬಳಸದೆ ಕೇವಲ ಉಪಗ್ರಹ ಆಧಾರಿತ ಅತಿ ವೇಗದ ಇಂಟರ್ನೆಟ್ ಸೇವೆಯನ್ನು ಒದಗಿಸೋದು ಈ ಕಂಪನಿಯ ಉದ್ದೇಶ ಆಗುತ್ತೆ.
ಸೊ ಆಲ್ರೆಡಿ ರಿಲಯನ್ಸ್ ಜಿಯೋ ಇರ್ಬೋದು, ಹಾಗೆ ಭಾರತಿ ಏರ್ಟೆಲ್ ಕಂಪನಿ ಏನಿದೆ ಸ್ಟಾರ್ ಲಿಂಕ್ ಕಂಪನಿ ಜೊತೆಗೆ ಒಪ್ಪಂದ ಕೂಡ ಮಾಡ್ಕೊಂಡಿರುತ್ತೆ. ಸೊ ಈ ಒಂದು ಯೋಜನೆ ಉದ್ದೇಶ ಏನಾಗುತ್ತೆ ಅಂತಂದ್ರೆ, ಸೊ ಮಳೆ, ವಿಪರೀತವಾದಂತಹ ಮಳೆ, ಚಂಡಮಾರುತ, ಅಂದ್ರೆ ಹವಾಮಾನದ ವೈಪರೀತ್ಯದ ಸಂದರ್ಭದಲ್ಲಿ ಕೂಡ ಈ ಉಪಗ್ರಹದ ಸಹಾಯದಿಂದ ಅತಿ ವೇಗವಾದಂತಹ ಇಂಟರ್ನೆಟ್ ಸೇವೆಯನ್ನು ಒದಗಿಸೋಕೆ ಈ ಒಂದು ಕಂಪನಿ ಈ ಒಂದು ಉದ್ದೇಶವನ್ನ ಹೊಂದಿರುತ್ತೆ. ಸುಮಾರು ಐವತ್ತರಿಂದ ನೂರ ಐವತ್ತು ಎಂ ಬಿ ಪಿ ಎಸ್ನ ವೇಗದಲ್ಲಿ ಈ ಒಂದು ಇಂಟರ್ನೆಟ್ ಸೇವೆಯನ್ನ ಜನರಿಗೆ ಒದಗಿಸೋಕೆ ಒಂದು ಪ್ಲಾನ್ ಅನ್ನು ಕೂಡ ಈ ಒಂದು ಕಂಪನಿ ಮಾಡ್ಕೊಂಡಿರುತ್ತೆ. ಮುಂದಿನ ಪ್ರಶ್ನೆ, ಇಂಡಿಯಾ ಜಸ್ಟಿಸ್ ಎರಡ್ ಸಾವಿರದ ಇಪ್ಪತ್ತೈದರ ವರದಿಯ ಪ್ರಕಾರ ಕಾನೂನು ನೆರವಿನಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಇಂಡಿಯಾ ಜಸ್ಟಿಸ್ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ವರದಿ ಬಿಡುಗಡೆ ಆಗುತ್ತೆ. ಈ ವರದಿಯ ಪ್ರಕಾರ ಕಾನೂನು ನೆರವಿನಲ್ಲಿ ಕಾನೂನು ನೆರವಿನಲ್ಲಿ ಕರ್ನಾಟಕ ಒಂದನೇ ಸ್ಥಾನದಲ್ಲಿ ಇರುತ್ತೆ. ಇನ್ನು ಬಂದಿಖಾನೆಗಳ ಒಟ್ಟಾರೆ ಕಾರ್ಯನಿರ್ವಹಣೆಯಲ್ಲಿ ಎರಡನೇ ಸ್ಥಾನ ಇರುತ್ತೆ. ಹಾಗೆ ಪೊಲೀಸ್ ಇಲಾಖೆಯ ಕಾರ್ಯನಿರ್ವಹಣೆಯಲ್ಲಿ ಮೂರನೇ ಸ್ಥಾನ ಇರುತ್ತೆ. ಸೊ ಈ ರ್ಯಾಂಕ್ಗಳು ತಮಗೆ ಗೊತ್ತಿರಬೇಕು. ಕಾನೂನು ನೆರವಿನಲ್ಲಿ ಒಂದನೇ ಸ್ಥಾನ, ಬಂದಿಖಾನೆಗಳ ನಿರ್ವಹಣೆಯಲ್ಲಿ ಎರಡನೇ ಸ್ಥಾನ, ಹಾಗೆ ಪೊಲೀಸ್ ಇಲಾಖೆಯ ಕಾರ್ಯನಿರ್ವಹಣೆಯಲ್ಲಿ ಸೊ ಪೊಲೀಸ್ ಇಲಾಖೆಯ ಕಾರ್ಯನಿರ್ವಹಣೆಯಲ್ಲಿ ಮೂರನೇ ಸ್ಥಾನವನ್ನು ಪಡ್ಕೊಂಡಿರುತ್ತೆ. ಮುಂದಿನ ಪ್ರಶ್ನೆ, ಸೇನಾಬಲದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮೊದಲ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೇನಾ ಬಲಗಳ ನಿರ್ವಹಣೆಯಲ್ಲಿ ಭಾರತ ನಾಲ್ಕನೇ ಸ್ಥಾನದಲ್ಲಿ ಇರುತ್ತೆ. ರೀಸೆಂಟ್ ಆಗಿ global fire power dot com ಅನ್ನುವಂತಹ ಒಂದು ಕಂಪನಿ ಒಂದು ರಿಪೋರ್ಟ್ ಅನ್ನ ಬಿಡುಗಡೆ ಮಾಡುತ್ತೆ. ಆ ವರದಿಯ ಪ್ರಕಾರ ಸೇನಾಬಲದಲ್ಲಿ ಭಾರತ ನಾಲ್ಕನೇ ಸ್ಥಾನದಲ್ಲಿದ್ದರೆ ಪಾಕಿಸ್ತಾನ್ ಹನ್ನೆರಡನೇ ಸ್ಥಾನದಲ್ಲಿದೆ. ಭಾರತ ನಾಲ್ಕನೇ ಸ್ಥಾನ, ಪಾಕಿಸ್ತಾನ್ ಹನ್ನೆರಡನೇ ಸ್ಥಾನ. ಸೊ ಒಟ್ಟಾರೆಯಾಗಿ ನೂರ ನಲವತ್ತೈದು ರಾಷ್ಟ್ರಗಳ ಸಾಲಿನಲ್ಲಿ ಮೊದಲ ಮೂರು ಸ್ಥಾನದಲ್ಲಿ ಅಮೆರಿಕ, ಚೀನಾ ಮತ್ತು ರಷ್ಯಾ ಇದೆ. ಅಂದರೆ ಸೇನಾ ಬಲಗಳ ನಿರ್ವಹಣೆಯಲ್ಲಿ ಅಮೆರಿಕ ಮೊದಲನೇ ಸ್ಥಾನ, ಚೀನಾ ಎರಡನೇ ಸ್ಥಾನ, ಹಾಗೆ ರಷ್ಯಾ ಮೂರನೇ ಸ್ಥಾನ. ಭಾರತ ಎಷ್ಟನೇ ಸ್ಥಾನ? ನಾಲ್ಕನೇ ಸ್ಥಾನ, ಪಾಕಿಸ್ತಾನ್ ಹನ್ನೆರಡನೇ ಸ್ಥಾನ. ಸೊ ಟಾಪ್ ತ್ರೀ ನೇಷನ್ಸ್ ಕೂಡ ಗೊತ್ತಿರಬೇಕು. America first, China second, Russia third. Bharat ನಾಲ್ಕನೇ ಸ್ಥಾನ, ಪಾಕಿಸ್ತಾನ್ ಹನ್ನೆರಡನೇ ಸ್ಥಾನ. ಸೊ ಪಾಕಿಸ್ತಾನವು ಈವರೆಗೆ ಭಾರತದೊಂದಿಗೆ ಮೂರು ಬಾರಿ ಪೂರ್ಣ ಪ್ರಮಾಣದ ಯುದ್ಧವನ್ನು ಮಾಡಿದೆ ಇಲ್ಲಿಯ ತನಕ. ಸೊ ನೈನ್ಟೀನ್ ಸಿಕ್ಸ್ಟಿ ಫೈವಲ್ಲಿ, ಹಾಗೆ ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಮತ್ತು ನೈನ್ಟೀನ್ ನೈಂಟಿ ನೈನಲ್ಲಿ. ಇವಾಗ ಮತ್ತೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲೂ ಕೂಡ ಸೊ ಯುದ್ಧ ಏನಿದೆ ಅದು ಪ್ರೋಗ್ರೆಸ್ನಲ್ಲಿದೆ. ನೋಡೋಣ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ಹೇಳಿ. ಸೊ ಮುಖ್ಯವಾಗಿ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಈ ಎಲ್ಲ ಪಾಯಿಂಟ್ಸ್ಗಳು ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಕಡಿಮೆ ವ್ಯಾಪ್ತಿಯ ಕ್ಷಿಪಣಿಯಾಗಿದೆ ಅಂತ ಪ್ರಶ್ನೆ.
ಆಯ್ಕೆಗಳು ಪ್ರಹಾರ್, ಪೃಥ್ವಿ, ಪ್ರಳಯ್, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ, ಪ್ರಹಾರ್, ಪೃಥ್ವಿ ಮತ್ತು ಪ್ರಳಯ್. ಇವೆಲ್ಲವೂ ಕೂಡ ಕಡಿಮೆ ವ್ಯಾಪ್ತಿಯ ಕ್ಷಿಪಣಿ ಆಗುತ್ತೆ. ಅಂದರೆ ಮಧ್ಯಂತರ ಮತ್ತು ಮಧ್ಯಮ ವ್ಯಾಪ್ತಿ ಕ್ಷಿಪಣಿ ಏನಿರುತ್ತೆ ಅದರ ನಂತರ ಬರುವಂತಹ ಕಡಿಮೆ ವ್ಯಾಪ್ತಿಯ ಕ್ಷಿಪಣಿ. ಸೊ ಮುಖ್ಯವಾಗಿ ನಮಗೆ ಫಸ್ಟ್ ಬರೋದು ದೂರಗಾಮಿ ಕ್ಷಿಪಣಿ ಬರುತ್ತೆ. ಸೊ ದೂರಗಾಮಿಲಿ ಯಾವ್ದು ಬರುತ್ತೆ? ಅಗ್ನಿ ಫೈವ್. ಸೊ ಅಗ್ನಿ ಫೈವ್ ಏನಿದೆ ಇದು ದೂರಗಾಮಿ ಕ್ಷಿಪಣಿ ಆಗುತ್ತೆ. ಸೊ ಎರಡನೇದಾಗಿ ನಮಗೆ ಮಧ್ಯಂತರ ಅಥವಾ ಮಧ್ಯಮ ವ್ಯಾಪ್ತಿ ಕ್ಷಿಪಣಿ ಬರುತ್ತೆ. ಇದರಲ್ಲಿ Agni one, Agni two, Agni three, Agni four, BrahMos, Nirbhay ಮತ್ತು ಶೌರ್ಯ ಇವೆಲ್ಲವೂ ಕೂಡ ಮಧ್ಯಮ ವ್ಯಾಪ್ತಿ. ಇನ್ನು ಕಡಿಮೆ ವ್ಯಾಪ್ತಿ ಕ್ಷಿಪಣಿ ಯಾವ್ದು ಬರುತ್ತೆ? ಪ್ರಹಾರ್, ಪೃಥ್ವಿ ಮತ್ತು ಪ್ರಳಯ ಇವೆಲ್ಲವೂ ಕೂಡ ಒಂದು ಕಡಿಮೆ ವ್ಯಾಪ್ತಿಯ ಕ್ಷಿಪಣಿ ಆಗುತ್ತೆ. ಮುಖ್ಯವಾಗಿ ನಮಗೆ ಭಾರತದಲ್ಲಿ ಹೊಂದಿರುವಂತಹ ಪ್ರಮುಖ ಕ್ಷಿಪಣಿ ಆಗುತ್ತೆ. ಇನ್ನು ಪಾಕಿಸ್ತಾನ ಕೂಡ ಕೆಲವೊಂದು ಮಧ್ಯಮ ಒಂದು ವ್ಯಾಪ್ತಿಯ ಕ್ಷಿಪಣಿ ಹೊಂದಿರುತ್ತೆ. ಮುಖ್ಯವಾಗಿ Rodong one, Ghori, Shaheen two, Shaheen three, Ababil ಇವೆಲ್ಲವೂ ಕೂಡ ಮಧ್ಯಮ ವ್ಯಾಪ್ತಿದು ಪಾಕಿಸ್ತಾನದ ಹತ್ತಿರ ಇರುವಂತಹ ಕ್ಷಿಪಣಿ. ಇನ್ನು ಪಾಕಿಸ್ತಾನದ ಹತ್ತಿರ ಇರುವಂತಹ ಕಡಿಮೆ ವ್ಯಾಪ್ತಿಯ ಕ್ಷಿಪಣಿ ಯಾವುದು? ಅಬ್ದಲ್ಲಿ ಮತ್ತು ಶಾಹೀನ್. ಅಬ್ದಲ್ಲಿ ಮತ್ತು ಶಾಹೀನ್ ಇವು ಕಡಿಮೆ ವ್ಯಾಪ್ತಿಯ ಕ್ಷಿಪಣಿ ಆಗುತ್ತೆ. ಮುಂದಿನ ಪ್ರಶ್ನೆ, ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದ ಕುರಿತು ಸರಿಯಾದದನ್ನು ಆಯ್ಕೆ ಮಾಡಿ. ಸೊ ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ರೈತರಿಗೆ ಆಧುನಿಕ ತಂತ್ರಜ್ಞಾನದ ಅರಿವು ಮೂಡಿಸಲು, ಎರಡನೇದಾಗಿ ರೈತರಿಗೆ ಹೊಸ ಬಿತ್ತನೆ ತಳಿಗಳ ಬಗ್ಗೆ ಅರಿವು ಮೂಡಿಸಲು. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಅ ಮತ್ತು ಬ ಎರಡೂ ಕೂಡ ಸರಿಯಾದಂತಹ ಹೇಳಿಕೆ ಆಗುತ್ತೆ. Because ರೈತರಿಗೆ ಆಧುನಿಕ ತಂತ್ರಜ್ಞಾನ ಮತ್ತು ಹೊಸ ಬಿತ್ತನೆ ತಳಿಗಳ ಬಗ್ಗೆ ಒಂದು ಅರಿವನ್ನು ಮೂಡಿಸೋಕೆ ಸೊ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಕೇಂದ್ರ ಸರ್ಕಾರ ಆರಂಭ ಮಾಡಿರುತ್ತೆ. ಮುಂದಿನ ಪ್ರಶ್ನೆ, ಬಾಹ್ಯಾಕಾಶ ತಂತ್ರಜ್ಞಾನ ಪಾರ್ಕ್ ಸ್ಥಾಪನೆಗೆ ಕರ್ನಾಟಕ ಸರ್ಕಾರ ಯಾವ ಸಂಸ್ಥೆ ಜೊತೆ ಒಪ್ಪಂದ ಮಾಡಿಕೊಂಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಇನ್ಸ್ಪೇಸ್, ಇಸ್ರೋ, ಅಮೆಜಾನ್, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಕರ್ನಾಟಕ ಸರ್ಕಾರ ಇನ್ಸ್ಪೇಸ್ ಕಂಪನಿಯ ಜೊತೆಗೆ ಭಾರತೀಯ ರಾಷ್ಟ್ರೀಯ ಬಾಹ್ಯಾಕಾಶ ಪ್ರಚಾರ ಮತ್ತು ಅಧಿಕಾರ ಕೇಂದ್ರ ಈ ಒಂದು ಸಂಸ್ಥೆಯ ಜೊತೆಗೆ ಕರ್ನಾಟಕ ಸರ್ಕಾರ ಒಪ್ಪಂದ ಮಾಡಿಕೊಳ್ಳುತ್ತೆ. ಬಾಹ್ಯಾಕಾಶ ತಂತ್ರಜ್ಞಾನಗಳ ಶ್ರೇಷ್ಠತಾ ಕೇಂದ್ರ ಮತ್ತು ಬಾಹ್ಯಾಕಾಶ ಉತ್ಪಾದನಾ ಪಾರ್ಕನ್ನು ಸ್ಥಾಪನೆ ಮಾಡೋಕೆ ಈ ಒಂದು ಇನ್ಸ್ಪೇಸ್ ಕಂಪನಿಯ ಜೊತೆಗೆ ಒಪ್ಪಂದವನ್ನು ಮಾಡಿಕೊಂಡಿರುತ್ತೆ. ಮುಂದಿನ ಪ್ರಶ್ನೆ, ಭಾರತದ ಯಾವ ನಗರದಲ್ಲಿ ಅಮೆರಿಕದ ಮೊದಲ ವಿಶ್ವವಿದ್ಯಾಲಯ ಆರಂಭವಾಗಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಬೆಂಗಳೂರು, ಮುಂಬೈ, ದೆಹಲಿ, ಸೂರತ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಮುಂಬೈನಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಮೆರಿಕದ ಮೊದಲ ವಿಶ್ವವಿದ್ಯಾಲಯ ಭಾರತದಲ್ಲಿ ಆರಂಭ ಆಗ್ತಾ ಇದೆ.
ಅಂದರೆ ಭಾರತದಲ್ಲಿ ಆರಂಭ ಆಗ್ತಾ ಇರುವಂತಹ ಅಮೆರಿಕದ ಮೊದಲ ವಿಶ್ವವಿದ್ಯಾಲಯ ಆಗುತ್ತೆ. ಶಿಕಾಗೋದ ಇಲಿನಾಯ್ಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ವಿಶ್ವವಿದ್ಯಾಲಯ ತನ್ನ ಕ್ಯಾಂಪಸ್ಸನ್ನು ಭಾರತದ ಮುಂಬೈನಲ್ಲಿ ಸ್ಥಾಪನೆ ಮಾಡೋಕ್ಕೆ ಮುಂದಾಗಿರುತ್ತೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆರಂಭ ಆಗುತ್ತೆ. ಸೊ ಈ ಒಂದು ವಿಶ್ವವಿದ್ಯಾಲಯದಲ್ಲಿ ಮುಖ್ಯವಾಗಿ ಕಂಪ್ಯೂಟರ್ ಸೈನ್ಸ್, ಇಂಜಿನಿಯರಿಂಗ್ ಮತ್ತು ಬಿಸ್ನೆಸ್ ವಿಷಯಗಳಿಗೆ ಸಂಬಂಧಪಟ್ಟಂತಹ ಒಂದು ಪದವಿ ಪೂರ್ವ ಮತ್ತು ಪದವಿ ಕೋರ್ಸ್ಗಳನ್ನು ಆರಂಭ ಮಾಡೋಕ್ಕೆ ನಿರ್ಧಾರವನ್ನು ಮಾಡಿರ್ತಾರೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ join to learn ಅಫಿಷಿಯಲ್ ಆ್ಯಪ್ ಕೂಡ ಇರುತ್ತೆ. ಸೊ join to learn ಆ್ಯಪ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸೀರೀಸ್ ಮತ್ತು ಕ್ಲಾಸಸ್ಗಳು ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.